ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ನಾನು ಅಕ್ಕಿ ಮೆಣಸು ಸಾರು ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗುವ ಪದಾರ್ಥಗಳು: ಅಕ್ಕಿ, ನಾನಿಲ್ಲಿ ಊಟದಕ್ಕಿ ಸೋನಾ ಮಸೂರಿ ಅಕ್ಕಿನೇ ತಗೊಂಡಿದ್ದೀನಿ, 1 ಟೇಬಲ್ ಸ್ಪೂನ್ ಭರ್ತಿಯಾಗಿ. ಅದನ್ನು ನಾನು ಈಗಾಗಲೇ ನೀರಿನಲ್ಲಿ ನೆನೆ ಹಾಕಿ ಇಟ್ಟಿದ್ದೀನಿ. ಅರ್ಧ ಗಂಟೆ ಆದ್ರೂ ನೆನೆಬೇಕು, ಜಾಸ್ತಿ ಆದ್ರೂ ತೊಂದರೆ ಇಲ್ಲ. ಕಾಳುಮೆಣಸು ಹತ್ರತ್ರ 1 ಟೀ ಸ್ಪೂನು. ನಿಮ್ಮ ಅಪೇಕ್ಷೆ ಮೇಲೆ ನೀವು ಖಾರನ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಜೀರಿಗೆ 1 ಟೀ ಸ್ಪೂನು, ತಾಜಾ ತೆಂಗಿನಕಾಯಿ ತುರಿ ಭರ್ತಿ 1/4 ಕಪ್ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ನಾನಿಲ್ಲಿ 1 ಟೀ ಸ್ಪೂನ್ ಕಲ್ಲುಪ್ಪು ಇಟ್ಕೊಂಡಿದ್ದೀನಿ. ಕರಿಬೇವು ಸ್ವಲ್ಪ, ಒಗ್ಗರಣೆಗೆ ಸ್ವಲ್ಪ, ಹಾಗೆ ಸಾರು ಕುದಿಯೋ ಮುಂದೆ ಹಾಕ್ಲಿಕ್ಕೆ ಸ್ವಲ್ಪ. ಒಗ್ಗರಣೆಗೆ 1 ಟೀ ಸ್ಪೂನು ಕೊಬ್ಬರಿ ಎಣ್ಣೆ, ನೀವು ತುಪ್ಪ ಬಳಸೋದಾದ್ರೆ ಖಂಡಿತ ತುಪ್ಪ ಹಾಕೋಬಹುದು. ಹಾಗೆ ಸಾಸಿವೆ ಅರ್ಧ ಟೀ ಸ್ಪೂನು, ಜೀರಿಗೆ ಅರ್ಧ ಟೀ ಸ್ಪೂನು, ಮೆಣಸಿನ್ಕಾಯಿ ಒಂದು ಮೆಣಸಿನ್ಕಾಯಿನ ಸಣ್ಣದಾಗಿ ತುಂಡು ಮಾಡಿ ಇಟ್ಕೊಂಡಿದ್ದೀನಿ. ನೀರು 3 ಕಪ್ ಇಟ್ಕೊಂಡಿದ್ದೀನಿ. ಹದ ನೋಡಿ ನೀರು ಹಾಕೊಳ್ಳೋಣ. ಮಿಕ್ಸರ್ ಜಾರಿಗೆ ಕಾಳುಮೆಣಸು, ಜೀರಿಗೆ, ಕಾಯಿ ತುರಿ, ಹಾಗೆ ಈ ಅಕ್ಕಿಯ ನೀರನ್ನು ತೆಗೆದುಬಿಟ್ಟು ಹಾಕ್ಕೊಳ್ಳೋಣ. ಒಂದ್ಸಲ ನೀರು ಹಾಕ್ತೆ ರುಬ್ಕೊಳ್ಳೋಣ, ಆಮೇಲೆ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಸಣ್ಣಕ್ಕೆ ರುಬ್ಕೋಬೇಕು. ಈಗ ಒಂದು ಸುತ್ತು ರುಬ್ಬಿದ್ದೀನಿ. ಇದಕ್ಕೆ ಅಕ್ಕಿ ನೆನೆ ಇಟ್ಟು ನೀರು, ಹಾಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಕ್ಕೆ ರುಬ್ಕೋತೀನಿ. ನಾನು ಇದನ್ನ ಸಣ್ಣದಾಗಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಇದನ್ನ ಒಂದು ಪಾತ್ರೆಗೆ ತೆಕ್ಕೊಳ್ಳೋಣ. ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಪಾತ್ರೆಗೆ ಹಾಕಿದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಸ್ಟವ್ ಆನ್ ಮಾಡಿ ಕುದಿಲಿಕ್ಕಿಡಿ. ಮಧ್ಯ ಮಧ್ಯ ಕೈಯಾಡ್ತಾ ಇರಿ, ಅಕ್ಕಿ ಹಾಕಿರೋದ್ರಿಂದ ತಳೆ ಹಿಡಿಯುತ್ತೆ. ಉಪ್ಪು ಹಾಕೊಳ್ಳೋಣ. ಹಾಗೆ ಕರಿಬೇವನ್ನ ಸ್ವಲ್ಪ ಮುರಿದ್ಬಿಟ್ಟು ಅದನ್ನು ಹಾಕೋಣ. ಸಾರಿಗೆ ಇನ್ನೊಂದು ಸ್ವಲ್ಪ ನೀರು ಹಾಕೊಳ್ಳೋಣ. ಚೆನ್ನಾಗಿ ಕುದಿಸ್ಬೇಕಿದ್ನ. ಸಾರು ನೋಡಿ ಕುದಿಲಿಕ್ಕೆ ಪ್ರಾರಂಭ ಆಗಿದೆ. ಕುದಿ ಹತ್ತಿದ ಮೇಲೆ ಅಕ್ಕಿ ಹಾಕಿರೋದ್ರಿಂದ ನಿಮಗೆ ಸಾರು ದಪ್ಪ ಆಗುತ್ತೆ. ನೀವು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಈ ಸಾರು ಇದೆಯಲ್ಲ, ಇದು ಮಾಮೂಲಿ ನೀವು ತಿಳಿ ಸಾರು ಮಾಡ್ತೀರಲ್ಲ ಬೇಳೆದು, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ, ಸಾಂಬಾರ್ಕಿಂತ ಸ್ವಲ್ಪ ನೀರಾಗಿರಬೇಕು. ಕುದಿ ಹತ್ತಿದ ಮೇಲೆ ಚೆನ್ನಾಗಿ ನಾನು ಇದನ್ನ ಈಗ 3-4 ನಿಮಿಷ ಕುದಿಸಿದ್ದೀನಿ. ನೋಡಿ ಈಗ ಈ ಹದದಲ್ಲಿದೆ. ಬಿಸಿ ಬಿಸಿ ಸಾರು ಊಟ ಮಾಡಿದರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ ಇದು. ಈಗ ಇದನ್ನ ಇಳಿಸ್ಕೊಳ್ಳೋಣ. ಎಣ್ಣೆನ ಕಾಯ್ಲಿಕ್ಕೆ ಇಟ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಪಟ ಪಟ ಅಂತಿದ್ದಂತೆ ಜೀರಿಗೆ. ಸ್ಟವ್ ಆಫ್ ಮಾಡೋಣ. ಎಣ್ಣೆ ಬಿಸಿಗೆ ಆಗತ್ತಿದೀಗ. ಕರಿಬೇವು ಹಾಗೆ ಮೆಣಸಿನ್ಕಾಯಿನೂ ಹಾಕ್ಕೊಳ್ಳೋಣ. ಒಗ್ಗರಣೆನ ಸಾರಿಗೆ ಹಾಕಿದರೆ ನಿಮಗೆ ಅಕ್ಕಿ ಮೆಣಸು ಸಾರು ಸಿದ್ಧವಾಯಿತು. ಒಗ್ಗರಣೆ ಸೌಟಿಗೂ ಸ್ವಲ್ಪ ಸಾರನ್ನು ಹಾಕಿ ತೆಗೆದ್ಬಿಡಿ. ಈಗ ನೋಡಿ, ಸಾರು ಈ ಹದದಲ್ಲಿದೆ. ನೀವು ಬಿಸಿ ಇದ್ದಂತೆ ಇದನ್ನು ಊಟ ಮಾಡಿದರೆ ಚೆನ್ನಾಗಿರುತ್ತೆ. ತಣ್ಣಗಾದ್ಮೇಲೆ ನಿಮಗೆ ಸ್ವಲ್ಪ ಗಟ್ಟಿ ಆಗುತ್ತೆ. ನೀವು ಸ್ವಲ್ಪ ಕುದಿಯೋ ನೀರನ್ನು ಹಾಕಿ ಅದನ್ನು ಹದ ಮಾಡ್ಕೋಬೋದು. ಸಾರಿಗೆ ಈ ಹದ ಬರಲಿಕ್ಕೆ ನಾನೀಗ 3 ಕಪ್ನಷ್ಟು ನೀರು ಹಾಕಿದ್ದೀನಿ. ಈ ಅಕ್ಕಿ ಮೆಣಸಿನ ಸಾರಿಗೆ ಹುಳಿಯನ್ನು ಹಾಕುವ ಪದ್ಧತಿ ಇಲ್ಲ. ಬೇಕಾದ್ರೆ ನೀವು ಲಿಂಬೆಹಣ್ಣಿನ ರಸವನ್ನ ಹಿಂಡ್ಕೊಂಡು ತಿಂದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ವಾ ಅಕ್ಕಿ ಮೆಣಸು ಸಾರು ಹೇಗೆ ಮಾಡೋದು ಅಂತ ಹೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಸಾರನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸಿ. ನಮಸ್ಕಾರ.